ಹಾಯ್, ಹಲೋ, ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಕ್ರೂಸ್ ಶಿಪ್ ಏಜೆನ್ಸಿ ಸೈಟಿಗೆ ಹೋಗಿ ಯಾವ ಥರ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸಿ ತಿಳಿಸಿಕೊಡ್ತೇನೆ. ಸೊ ವಿಡಿಯೋವನ್ನು ಎಂಡ್ ತನಕ ನೋಡಿ. ಅದೇ ಥರ ಯಾರಾದರೂ ಕ್ರೂಸ್ ಶಿಪ್ ಜಾಬ್ಗೆ ಅಪ್ಲೈ ಮಾಡೋದಿದ್ದರೆ ಪ್ಲೀಸ್ ಅವರಿಗೆ ಲಿಂಕ್ಸ್ ಶೇರ್ ಮಾಡಿ. ಯಾಕಂದರೆ ತುಂಬಾ ಕ್ರೂಸ್ ಶಿಪ್ ವೇಕೆನ್ಸೀಸ್ ಇದೆ. ಯಾಕಂದರೆ ತುಂಬ cruise ships, new cruise ships ಬರ್ತಾ ಉಂಟು. ಸೊ ಅದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ವಿಡಿಯೋವನ್ನು ಎಂಡ್ ತನಕ ನೋಡಿ. ಅದೇ ಥರ ನಿಮಗೆ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ನನ್ನ ವೀಡಿಯೋಸಿಗೆ ಲೈಕ್ಸ್ ಮಾಡಿ, ಅದೇ ಥರ ಶೇರ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಯಾಕಂದರೆ ನಾನು ನೆಕ್ಸ್ಟ್ ಮಾಡುವ ವಿಡಿಯೋನ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಇದೇ ಥರ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ಸರಿ, ಹಾಗಾದರೆ ಯಾವ ಥರ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ಈಗ ನೋಡೋಣ. ಸೊ ನಾವಿಲ್ಲಿ ಮೊಬೈಲಲ್ಲಿ ನಾನು ಮಾಡ್ತಾ ಇದ್ದೇನೆ, ಯಾಕಂದರೆ ನಮಗೆ ಮೊಬೈಲಲ್ಲೇ ನಾವು ಚೆಕ್ ಮಾಡ್ಬೋದು. ಸೊ ಮೊಬೈಲ್ಗೆ ಹೋಗಿ ನೋಡಿ, ಈಗ ನಾನು ಫಸ್ಟ್ ಏಜೆನ್ಸಿ ಹೆಸರನ್ನು ಹಾಕ್ತಾ ಇದ್ದೇನೆ. ಸೊ ನೀವು ನೋಡ್ಬೋದು ಕಾಮಾಕ್ಷಿ ಡಾಟ್ ಕಾಮ್ ಅಂತೇಳಿ, ಡಾಟ್ ಕಾಮ್ ಅಂತ ಬಂದಿದೆ ಆಲ್ರೆಡಿ. ನಾವು ಹೋದರೆ ಅವರದ್ದು ನೋಡಿ, ಅವರದ್ದು ಪೇಜ್ ಓಪನ್ ಆಯಿತು, ಕ್ರೂಸ್ ಲೈನ್ ಇದು ಪೇಜ್ ಓಪನ್ ಆಯಿತು. ಇಲ್ಲಿ ಕೆಳಗೆ ನಾವು ಬಂದರೆ ಅವ್ರದ್ದು ಖರ್ಚು ಕಲ್ಚರ್ ಯಾವುದು, ಎಥಿಕ್ಸ್, ರೆಸ್ಪೆಕ್ಟ್, ಸರ್ವಿಸ್, ನಾಲೆಜ್ ಅದೆಲ್ಲ ಇದೆ. ನೀವು ಅದನ್ನೆಲ್ಲ ನೀವು ಸ್ಕಿಪ್ ಮಾಡ್ಬೋದು, ಬೇಕಾದರೆ ನೀವು ಟೈಮ್ ಇದ್ದರೆ ಓದ್ಬೋದು ಅದನ್ನು ಕೂಡ. ಆಮೇಲೆ ಅವರ ಕ್ಲೈಂಟ್ಸ್ ಅಂತ ಇದೆ ನೋಡಿ, ಅಂದರೆ ಅವರ ಅವರ ಅಂಡರಲ್ಲಿ ಯಾವುದೆಲ್ಲ ಕ್ರೂಸ್ ಶಿಪ್ಸ್ ಇದೆ ನೋಡಿ, ಅವರದೆಲ್ಲ ಕ್ಲೈಂಟ್ಸ್ ಇದೆ ನೋಡಿ. ಇಲ್ಲಿ ನೋಡ್ಬೋದು ನೀವು ಓಶಾನಿಯಾ ಕ್ರೂಸಸ್, ಮತ್ತು ಆಮೇಲೆ ಥಾಮ್ಸನ್ ಕ್ರೂಸಸ್ ಇದೆ, ರೀಜನ್ ಕ್ರೂಸಸ್ ಇದೆ, ನಾರ್ವೇಜನ್ಸ್ ಕ್ರೂಸಸ್ ಇದೆ, ಆಮೇಲೆ ಪ್ಯಾರಡೈಸ್ ಕ್ರೂಸಸ್ ಇದೆ, ವೈಕಿಂಗ್ ಕ್ರೂಸಸ್ ಇದೆ, ಆಮೇಲೆ ಅಪೋಲೋ ಗ್ರೂಪ್ ಇದೆ, ಕಾರ್ಡೆಲಿಯಾ ಇದೆ, ಅಂದರೆ ಇಂಡಿಯಾದಲ್ಲಿ ಇದೆ ನೋಡಿ she cruise ship ಅವರದ್ದು ಅವರದ್ದು ಕೂಡ ಏಜೆನ್ಸಿ ಅಂದರೆ ಇದೇ ಇದೆ. ಅಂದರೆ ಯಾಕಂದರೆ ಅವರ ಶಿಪ್ಪಿಗೆ ಕೂಡ ಇವರೇ ಹೈಯರ್ ಮಾಡ್ತಾರೆ. ಮತ್ತು ವರ್ಜಿನ್ ವಾಯೇಜಸ್ ನೋಡಿ, ಇವರೆಲ್ಲ ಹೊಸ ಹೊಸ ಕ್ರೂಸ್ ಶಿಪ್ ಬರ್ತಾ ಉಂಟು ನೋಡಿ. ಎಮ್ ಎಸ್ ಸಿ ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು, ಎಮ್ ಎಸ್ ಸಿ ಕೂಡ ತುಂಬಾ ಪಾಪ್ಯುಲರ್ ಆದ ಕ್ರೂಸ್ ಶಿಪ್. ಆಮೇಲೆ ಫ್ರೆಡ್ ಆಲ್ಸನ್ ನೋಡಿ, ವಿ ಶಿಪ್ಸ್, ಆಮೇಲೆ ಬಹಾಮಾಸ್ ಪ್ಯಾರಡೈಸ್, ಇದೇ ಇದೇ ಥರ ತುಂಬಾ ಕ್ರೂಸ್ ಶಿಪ್ಗೆ ಅವರು ಹೈಯರ್ ಮಾಡ್ತಾರೆ ನೋಡಿ. ಸೊ ಅದೇ ಥರ ನೀವು ಕೆಳಗೆ ಬಂದರೆ, ಈಗನೇ ಸ್ಕಿಪ್ ಮಾಡ್ತಾ ಬಂದರೆ ನೋಡಿ, ನಿಮಗೆ ಇಲ್ಲಿ ನೋಡ್ಬೋದು ನಾವು ಹೈಯರಿಂಗ್ ಅಂತ ಇದೆ. ಇದು ವಾಕಿನ್ ಇಂಟರ್ವ್ಯೂ, ಇನ್ ಮುಂಬೈಯಲ್ಲಿ ವಾಕಿನ್ ಇಂಟರ್ವ್ಯೂ ಇದೆ. ಸೊ ಇದು ಆಲ್ರೆಡಿ ಆಗಿದೆ ಕಾಣಬೇಕು, ಯಾಕಂದರೆ eighth May two thousand twenty three ಇದೆ. ಸೊ ನಾವು ಕೆಳಗೆ ಹೋಗಿ ನೋಡಿದ್ ನೋಡುವುದಾದರೆ ಅವರ ಆಫೀಸಸ್ ಇದೆ ನೋಡಿ, ಆಫೀಸಸ್ ನೋಡ್ಬೋದು ನಾವು. ಆಫೀಸಸ್ ಗೋವಾದಲ್ಲಿ ಇದೆ, ಆಮೇಲೆ ಮಡ್ಗೋವಾದಲ್ಲಿ ಇದೆ, ಮುಂಬೈಯಲ್ಲಿದೆ, ಆಮೇಲೆ ದುಬೈಯಲ್ಲಿದೆ ಅವ್ರದ್ದು ಆಫೀಸ್. ಸೊ ನೆಕ್ಸ್ಟ್ ಬಂದುಬಿಟ್ಟು ನಮಗೆ ಬೇಕಾದದ್ದು ನೋಡಿ, ಇದು ನಾವು ಬಾಕಿದನ್ನೆಲ್ಲ ಸ್ಕಿಪ್ ಮಾಡ್ಬೋದು. ಆಮೇಲೆ ಇಲ್ಲಿ ಕೆಳಗೆ ಬಂದು ನೋಡುವಾಗ ಅವೈಲೇಬಲ್ ಜಾಬ್ಸ್ ಇದೆ. ನಾವು ಅವೈಲೇಬಲ್ ಜಾಬ್ಸ್ಗೆ ನಾವು ಕ್ಲಿಕ್ ಮಾಡುವಾಗ ಟ್ವೆಂಟಿ ಫೈವ್ ವೇಕೆನ್ಸೀಸ್, ಅಂದರೆ ವೇಕೆನ್ಸೀಸ್ ಅಲ್ಲ ಅದು ಪೊಸಿಷನ್ಸ್, ಅಂದರೆ ಆ ಪೊಸಿಷನ್ಸಲ್ಲಿ ತುಂಬಾ ವೇಕೆನ್ಸೀಸ್ ಇರುತ್ತೆ. ಇದು ಯಾವತ್ತೂ ಅಪ್ಡೇಟ್ ಆಗ್ತಾ ಇರುತ್ತೆ, ನಾವು ಯಾವಾಗ ಬೇಕಾದ್ರೂ ಹೋಗಿ ಚೆಕ್ ಮಾಡ್ಬೋದು. ಸೊ ಇಲ್ಲಿ ಬಂದುಬಿಟ್ಟು ನಾವು ಸೆಲೆಕ್ಟ್ ಮಾಡಲಿಕ್ಕಿರುತ್ತೆ ನೋಡಿ. ಸೆಲೆಕ್ಟ್ ಮಾಡುವಾಗ ನಾವು ಕಾಮಾಕ್ಷಿ ಓವರ್ಸೀಸ್ ಕನ್ ಕನ್ಸಲ್ಟೆಂಟ್ ಅಂತೇಳಿ ಕ್ಲಿಕ್ ಮಾಡಿ ಸೇವ್ ಮಾಡಿ. ಆಮೇಲೆ ಡಿಸ್ಕ್ರಿಪ್ಷನ್ ಕೀವರ್ಡಲ್ಲಿ ಎನಿ ಅಂತ ಹೇಳಿ ಕ್ಲಿಕ್ ಕ್ಲಿಕ್ ಮಾಡಿ. ಆಮೇಲೆ ಕೆಳಗೆ ಬಂದುಬಿಟ್ಟು ನಿಮಗೆ ನೋಡಿ, Australia, Canada, cruise line, Germany, India, Middle East, U K, U S A, ಯಾವುದು ಬೇಕಾದರೂ ಕ್ಲಿಕ್ ಮಾಡ್ಬೋದು. ನಿಮಗೆ ಕ್ಲಿಕ್ ಮಾಡಿ ನಿಮ್ಮ ಜಾಬ್ ಎಷ್ಟಿದೆ ಅಂತೇಳಿ, ಅಲ್ಲಿ ಯಾವ್ಯಾವ ಕಂಟ್ರಿಯಲ್ಲಿ ಎಷ್ಟಿದೆ ಅಂತೇಳಿ ನೀವು ನೋಡ್ಬೋದು. ಬಟ್ ನೀವು ಕ್ರೂಸ್ ಲೈನ್ ಚೆಕ್ ಮಾಡಿ, ಯಾಕಂದರೆ ಕ್ರೂಸ್ ಲೈನಲ್ಲಿ ತುಂಬಾ ವೇಕೆನ್ಸಿ ಇದೆ ನೋಡಿ. ಟ್ವೆಂಟಿ ಫೈವ್ ಪೊಸಿಷನ್ಸ್ ಕಾ ತೋರಿಸ್ತಾ ಉಂಟು. ಸರ್ಚ್ ಕೊಡಿ. ಸರ್ಚ್ ಕೊಡುವಾಗ ನೋಡಿ, ಸಿಕ್ಸ್ಟೀನ್ ಪೊಸಿಷನ್ಸ್ ಇದೆ. ಅಸಿಸ್ಟೆಂಟ್ ಎಲೆಕ್ಟ್ರಿಷಿಯನ್ಸ್ಗೆ ವೇಕೆನ್ಸೀಸ್ ಇದೆ. ಆಮೇಲೆ ಅಸಿಸ್ಟೆಂಟ್ ಸಿ ಡಿ ಪಿ ಅಂದರೆ ಸಿ ಡಿ ಪಿಗೆ ಕುಕ್, ಅಂದರೆ ಕುಕ್ ಹೇಳ್ತಾರೆ ನೋಡಿ, ಅವರಿಗೆ ಇದೆ. Assistant C D P pastry ಇದೆ, ಬೇಕರಿಗಿದೆ, ಬೊಚ್ಚರಿಗಿದೆ, ಪಾರ್ಟಿ the chef. ಯಾಕಂದರೆ ತುಂಬಾ, ಯಾಕಂದರೆ ನಮ್ಮ ಹೋಟೆಲ್ ಇಂಡಸ್ಟ್ರಿಗೆ ತುಂಬಾ ಇದೆ ನೋಡಿ. Chef de partie, chef tournament, cook, ಆಮೇಲೆ ಎಕ್ಸಿಕ್ಯೂಟಿವ್ ಶೆಫ್ಸ್ ಆಗಲಿ, ಎಕ್ಸಿಕ್ಯೂಟಿವ್ ಸೂಶಿ ಶೆಫ್ ಆಗಲಿ, ಪೇಸ್ಟ್ರಿ ಕುಕ್ ಆಗಲಿ, ಆಮೇಲೆ ಸೂಶಿ ಶೆಫ್ ಪೇಸ್ಟ್ರಿ, ಇದು ಇವತ್ತು ಇದಕ್ಕೆಲ್ಲ ತುಂಬಾ ವೇಕೆನ್ಸೀಸ್ ಇದೆ ಅವರ ಹತ್ರ. ಸೊ ಇದಕ್ಕೆ ನೀವು ಅಪ್ಲೈ ಮಾಡ್ಬೋದು. ನಾವು ಒಂದು ವೇಳೆ ನಿಮಗೆ ಅಪ್ಲೈ ಮಾಡಲಿಕ್ಕಿದ್ರೆ ನೀವು ಅಪ್ಲೈ ಅಂತೇಳಿ ಕ್ಲಿಕ್ ಕ್ಲಿಕ್ ಮಾಡಿ. ಇಲ್ಲಿ ನೀವು ರಿಜಿಸ್ಟರ್ಸ್ ರಿಜಿಸ್ಟರ್ ಮಾಡಲಿಕ್ಕೆ ಬರುತ್ತೆ. ಸೊ ನಿಮ್ಮ ಇಮೇಲ್ ಅಡ್ರೆಸ್ ಹಾಕಿ, ಪಾಸ್ವರ್ಡ್ ಹಾಕಿ, ಆಮೇಲೆ ರೀಟೈ ಅಂದರೆ ಪಾಸ್ವರ್ಡ್ ನೀವು ಯಾವತ್ತು ನೆನ್ಪಿಟ್ ನೆನಪಲ್ಲಿ ಇಟ್ಕೋಬೇಕು. ಯಾಕಂದರೆ ನೀವು ನೆಕ್ಸ್ಟ್ ಟೈಮ್ ಓಪನ್ ಮಾಡುವಾಗ, ನಿಮ್ಮ ಪೇಜ್ ಓಪನ್ ಮಾಡುವಾಗ ಪಾಸ್ವರ್ಡು ನಿಮಗೆ ನೆನಪು ಇರಬೇಕಾಗುತ್ತೆ. ಸೊ ಅದನ್ನು ಕೂಡ ನೀವು ಪಾಸ್ವರ್ಡ್ ನೆನಪಿಟ್ಕೊಳ್ಳಿ. ಇಮೇಲ್ ಪಾಸ್ವರ್ಡ್ ನೀವು ಹಾಕಿ ಆದಮೇಲೆ ಪಾಸ್ವರ್ಡ್ ಯಾವತ್ತೂ ನೆನಪಿಟ್ಕೊಳ್ಳಿ. ಆಮೇಲೆ ಈ ಥರ ಓಪನ್ ಆಗುತ್ತೆ ನೋಡಿ. ಅಪ್ಲೋಡ್ ರೆಸ್ಯೂಮೆ ಅಂತ ಇರುತ್ತೆ. ನೀವು ಅಪ್ಲೋಡ್ ರೆಸ್ಯೂಮೆ ಅಪ್ಲೋಡ್ ಮಾಡ್ಬೋದು. ರೆಸ್ಯೂಮೆ ನಂತರ ಫಸ್ಟ್ ನೇಮ್ ಆ್ಯಸ್ ಪರ್ ನಿಮ್ಮ ರೆಸ್ಯೂಮೆ, ಆ್ಯಸ್ ಪರ್ ನೀವು ಪಾಸ್ಪೋರ್ಟ್ ಯಾವ ಥರ ಇರುತ್ತೆ ನೋಡಿ, ಅದೇ ಥರ ಫಸ್ಟ್ ನೇಮ್, ಲಾಸ್ಟ್ ನೇಮ್, ಆಮೇಲೆ phone number, alternate phone number, ಇನ್ನೊಂದು ಫೋನ್ ನಂಬರ್ ನೀವು ರೆಡಿ ಮಾಡ್ಕಿಟ್ಕೊಳ್ಳಿ. ಅಂದರೆ ಮನೆಯವ್ರದ್ದು ಕೂಡ ಆಗುತ್ತೆ. ಯಾಕಂದರೆ ಅವರು ಕಾಲ್ ಮಾಡುವಾಗ ನಿಮ್ಮದು ರೀಚೇಬಲ್ ಇಲ್ಲದಿದ್ದರೆ ಬೇರೆಯವರಿಗೂ ಕೂಡ ಕನೆಕ್ಟ್ ಆಗ್ಬೋದು. ಸಿಟಿ ನೀವು ಆ್ಯಸ್ ಪರ್ ನಿಮ್ಮ ಅಡ್ರೆಸ್, ಆಮೇಲೆ ಸ್ಟೇಟ್, ಜಿಪ್ ಕೋಡು, ಆಮೇಲೆ country. How did you hear about us ಅಂದರೆ ನಿಮಗೆ ಕಾಮಾಕ್ಷಿ ಕರಿಯರ್ಸ್ ಇದೆ ನೋಡಿ, ಅವರ ಬಗ್ಗೆ ಯಾವ ಥರ ನಿಮ್ಗೆ ಗೊತ್ತಾಯ್ತು ಅಂದರೆ ನೀವು ಯಾವುದು ಕೂಡ ಕ್ಲಿಕ್ ಮಾಡುವ, ಯಾಕಂದರೆ ಕರಿಯರ್ ವೆಬ್ಸೈಟ್ ಇದೆ, ಅದನ್ನೇ ನೀವು ಮಾಡ್ಬೋದು. ರಿಫರ್ಡ್ ಬೈ ಇದ್ದರೆ ರೆಫರ್, ಯಾರಾದರೂ ರೆಫರ್ ಮಾಡಿದರೆ ರೆಫರ್ ಹಾಕ್ಬೋದು ನೀವು. ಬಟ್ ನೀವು ಇದೇ ಇರಲಿ, ಯಾಕಂದರೆ ವೆಬ್ಸೈಟ್ ನೀವು ನೋಡಿ ಅಪ್ಲೈ ಮಾಡಿದಂತ ಮತ್ತು ಅಡಿಷ್ನಲ್ ಇನ್ಫಾರ್ಮೇಷನ್ ಹಾಕಿ ಮತ್ತೆ ನೀವು ಪ್ರೊಸೀಡ್ ಮಾಡ್ಬೋದು. ಯಾಕಂದರೆ ನೀವು ನಾನು ಇಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾನು ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದೇನೆ. ಸೊ ನಾನು ಈಗ ಅಪ್ಲೈ ಮಾಡಿದರೆ ನಂದು ಅಪ್ಲೈ ಆಗುತ್ತೆ. ಸೊ ನೋಡಿ, ನೀವು ಇಷ್ಟೇ ಇರೋದು. ರೆಸ್ಯೂಮ್ ಅಪ್ಲೋಡ್ ಮಾಡಿ, ಆಮೇಲೆ ನಿಮ್ಮದು ಪರ್ಸ್ನಲ್ ಡೀಟೇಲ್ಸ್ ಹಾಕಿದೆ, ನಿಮ್ಮದು ಅಪ್ಲಿಕೇಶನ್ ಪ್ರೊಸೀಡ್ ಆಗುತ್ತೆ. ಯಾಕಂದರೆ ನೀವು ಈಗ ಇರುವ ಯಾವುದು ವೇಕೆನ್ಸೀಸ್ ನೋಡಿದ್ರಿ ನೋಡಿ, ಅದು ನಿಮಗೆ ಸೂಟೇಬಲ್ ಅಲ್ಲ ಅಂತ ಹೇಳಿದರೆ ನಿಮ್ಮದು ಯಾವುದು ಇದೆ ನೋಡಿ, ನೀವು ಈಗ ಎಕ್ಸಿಸ್ಟಿಂಗ್ ಯಾವುದು ವರ್ಕ್ ಮಾಡ್ತಾ ಇದ್ದೀರಿ, ಸೊ ಅದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಆಮೇಲೆ ನೀವು ರೆಸ್ಯೂಮನ್ನು ಅಪ್ಲೋಡ್ ಮಾಡ್ಬೋದು. ಯಾಕಂದರೆ ನಿಮಗೆ ನಿಮ್ಮ ರೆಸ್ಯೂಮೆ ಪ್ರಕಾರ ಯಾವಾಗ ವೇಕೆನ್ಸೀಸ್ ಅವೈಲೇಬಲ್ ಇದೆ ನೋಡಿ, ಆವಾಗ ನಿಮಗೆ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ನೋಡಿ, ನಾವು ನೆಕ್ಸ್ಟ್ ಏಜೆನ್ಸಿ ಬಂದುಬಿಟ್ಟು ಏರ್ಬೋರ್ನ್ ರಿಕ್ರೂಟಿಂಗ್ ಡಾಟ್ ಕಾಮ್. ನಾವು ಇಲ್ಲಿ W W dot ಏರ್ಬೋನ್ ನೋಡಿ, ನಾನೀಗ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಹಾಕುವಾಗಲೇ ಏರ್ಬೋನ್ ರಿಕ್ರೂಟಿಂಗ್ ಡಾಟ್ ಕಾಮ್ ಅಂತ ಬಂತು. ಯಾಕಂದರೆ ನಾನು ಇಲ್ಲಿ ಯಾವತ್ತೂ ಯಾವುದೆಲ್ಲ ವೇಕೆನ್ಸೀಸ್ ಇದೆ ನೋಡಿ ನಾನು ಚೆಕ್ ಮಾಡ್ತಾ ಇರ್ತೇನೆ. ಸೊ ನಾನು ಕೂಡ ಅಪ್ಲೈ ಮಾಡಿದ್ದು ಇದೇ ಏಜೆನ್ಸಿಗೆ, ಏರ್ಬೋನ್ ರಿಕ್ರೂಟಿಂಗ್ ಡಾಟ್ ಕಾಮಿಗೆ. ನೀವು ಇಲ್ಲಿ ಅಪ್ಲೈ ಮಾಡ್ಬೋದು, ಯಾಕಂದರೆ ತುಂಬಾ ಒಳ್ಳೆ ಏಜೆನ್ಸಿ, ತುಂಬಾ ಪ್ಲೇಸ್ಮೆಂಟ್ಸ್ ಇರುತ್ತೆ, ತುಂಬಾ ಜಾಬ್ಸ್ ಇರುತ್ತೆ. ಸೊ ನೀವು ನೀವು ಕೂಡ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ ಅಂತೇಳಿ ನಾನು ಹೇಳ್ತೇನೆ, ಯಾಕಂದರೆ ಇವರ ಹತ್ರ ತುಂಬಾ ಶಿಪ್ಸ್ ಇದೆ. ಸೊ ನಾವಿಲ್ಲಿ ಈಗ ಏರ್ಬೋನ್ ರಿಕ್ರೂಟಿಂಗ್ ಡಾಟ್ ಕಾಮ್ ಅಂತೇಳಿ ಮಾಡಿದರೆ ಅವರದ್ದು ನೋಡಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಂದುಬಿಟ್ಟು ನಾವು ಕ್ಲೈಂಟ್ಸ್ ಇದೆ ನೋಡಿ, ನೀವು ಕ್ಲೈಂಟ್ಸ್ ಕ್ಲಿಕ್ ಮಾಡಿದರೆ ಅವರ ಅವರ ಹತ್ರ ಯಾವುದು ಯಾರೆಲ್ಲ ಯಾವುದೆಲ್ಲ ಕ್ಲೈಂಟ್ಸ್ ಇದೆ, ಅಂದರೆ ಯಾವುದೆಲ್ಲ ಶಿಪ್ಸ್ಗೆ ಅವರು ಹೈರ್ ಮಾಡ್ತಾರೆ ಅಂತೇಳಿ ನಮಗೆ ಗೊತ್ತಾಗುತ್ತೆ ನೋಡಿ. ಫಸ್ಟಿಗೆ ಅಡೋರಾ ಕ್ರೂಸಸ್ ಇದೆ, ಐಡಾ ಕ್ರೂಸಸ್ ಇದೆ, ಅರೋಸಾ ಕ್ರೂಸಸ್ ಇದೆ, ಆಮೇಲೆ ನೋಡಿ ಕಾರ್ನಿವಲ್ ಮೆರಿಟೈಮ್ ಇದೆ, ಆಮೇಲೆ ಕೋಸ್ತಾ ಕ್ರೂಸಸ್ ಇದೆ. ತುಂಬಾ ಕ್ರೂಸ್ ಲೈನ್ಸ್ ಇದೆ ಇವರ ಹತ್ರ. ನಾವೆಲ್ಲ ಚೆಕ್ ಮಾಡ್ಬೋದು ನೋಡಿ. ಡೈಮಂಡ್ ಇಂಟರ್ನ್ಯಾಷನಲ್ ಅಂದರೆ ಡೈಮಂಡ್ ಜ್ಯುವೆಲ್ರಿ ಅದು ಬ್ರ್ಯಾಂಡ್ ಅದು, ಅದಕ್ಕೆ ಕೂಡ ಅವರು ಹೈರ್ ಮಾಡ್ತಾರೆ ನೋಡಿ. ಡಿಸ್ನಿ ಕ್ರೂಸ್ ಲೈನ್ಸ್, ಸೊ ನಾನು ಕೂಡ ವರ್ಕ್ ಮಾಡೋದು ಡಿಸ್ನಿ ಕ್ರೂಸ್ ಕ್ರೂಸ್ ಲೈನ್ಸಲ್ಲಿ. ಸೊ ನೋಡಿ ಫ್ರೆಸ್ ಫ್ರೆಡ್ ಆಲ್ಸನ್ ಕ್ರೂಸ್ ಲೈನ್ಸ್, ಆಮೇಲೆ ಹಾರ್ಡಿಂಗ್ ಲೈನ್ಸ್, ಆಮೇಲೆ ನೋಡಿ ಲಂಡನ್ ವೆಲ್ನೆಸ್ ಅಕಾಡೆಮಿ, ಅಂದರೆ ಇವ ಇವರಿಗೂ ಕೂಡ ಇವರು ಹೈಯರ್ ಮಾಡ್ತಾರೆ. ಮರೇಲಾ ಕ್ರೂಸಸ್, ಒನ್ ಸ್ಪಾ ವರ್ಲ್ಡ್, ಹೀಗೆ ತುಂಬಾ ಕ್ರೂಸ್ ಶಿಪ್ಸ್ಗೆ ಇವರು ಹೈಯರ್ ಮಾಡ್ತಾರೆ. ವಿ ಶಿಪ್ಸ್ ಆಗಲಿ, ವೈಕಿಂಗ್ ಆಗಲಿ, ಈ ಎಲ್ಲ ಕ್ರೂಸ್ ಶಿಪ್ಸ್ಗೆ ಕೂಡ ಇವರು ಹೈಯರ್ ಮಾಡ್ತಾರೆ. ನೆಕ್ಸ್ಟ್ ನಾವು ಸರ್ಚ್ ಜಾಬ್ಗೆ ಹೋಗಿದ್ರೆ ಆಮೇಲೆ ಇಲ್ಲಿ ನೋಡಿ ಸರ್ಚ್ ಜಾಬ್ ಅಂತ ಇದೆ. ಇಲ್ಲಿ ಹೋಗಿ ಕ್ಲಿಕ್ ಮಾಡಿದರೆ ಯಾವುದೆಲ್ಲ ಜಾಬ್ಸ್ ಇದೆ ನೋಡಿ, ಅದೆಲ್ಲ ಓಪನ್ ಆಗುತ್ತೆ ನೋಡಿ. ನಾವು ನೋಡ್ಬೋದು ಬ್ಯೂಟಿ ಥೆರಪಿಸ್ಟ್ ಆಗಲಿ, ಶೆಫ್ ದೆ ಕುಸಿನ್ ಆಗಲಿ, ಆಮೇಲೆ ತುಂಬಾ ಇದೆ. Galley steward, hair stylist, linen keeper, nail technician, personal trainer ಅಂದರೆ ಜಿಮ್ ಟೆಕ್ನಿ ಟ್ರೈನರ್ ಹೇಳ್ತಾರೆ ನೋಡಿ, ಅದು ಕೂಡ ಇದೆ. ಸ್ಪಾ ಥೆರಪಿಸ್ಟ್ ಆಗಲಿ, ವಾಚ್ ಸ್ಪೆಷಲಿಸ್ಟ್ ಆಗಲಿ, ಇದೆಲ್ಲ ವೇಕೆನ್ಸೀಸ್ ಅವರ ಹತ್ರ ಈಗ ಅವೈಲೇಬಲ್ ಇದೆ. ಆಮೇಲೆ ನಾವು ಡಿಪಾರ್ಟ್ಮೆಂಟ್ ನೋಡೋದಾದರೆ ನೋಡಿ, ಬಾರ್ ಡಿಪಾರ್ಟ್ಮೆಂಟ್ ಆಗಲಿ, ಯಾರು ಯಾವುದೆಲ್ಲ ಡಿಪಾರ್ಟ್ಮೆಂಟ್ ಅವರು ಹೈಯರ್ ಮಾಡ್ತಾರೆ ಅಂತ ನೋಡಿದ್ರೆ ಬಾರ್ ಆಗಲಿ, ಕ್ಯಾಸಿನೋ ಆಗಲಿ, ಡೆಕ್ ಆಗಲಿ. ಡೆಕ್ ಅಂದರೆ ಇಂಜಿನಿಯರಿಂಗ್ ಬಂದರೆ ಡೆಕ್ ಅಂದರೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್, ಡೆಕ್, ಆಮೇಲೆ ಇಂಜಿನ್, ಇವೆಲ್ಲ ಡಿಪಾರ್ಟ್ಮೆಂಟಿಗೆ ಹೈರ್ ಮಾಡ್ತಾರೆ ನೋಡಿ. ಎಂಟರ್ಟೈನ್ಮೆಂಟ್ ಆಗಲಿ, ಎಂಟರ್ಟೈನ್ಮೆಂಟ್ ಅಂದರೆ ಶೋ ಕಂಟ್ರೋಲ್ ಇದೆ ನೋಡಿ, ಯಾವುದೆಲ್ಲ ಶೋ ಆಗುತ್ತೆ ನೋಡಿ, ಅದಕ್ಕೆಲ್ಲ ಟೆಕ್ನಿಷಿಯನ್ ಆಗಲಿ, ಆಮೇಲೆ ಎಂಟರ್ಟೈನರ್ಸ್ ಆಗಲಿ, ಅವಾಗೆಲ್ಲ ಇವರು ಹೈಯರ್ ಮಾಡ್ತಾರೆ. ಆಮೇಲೆ galley, culinary, hotel department, front office. Front office ಅಂದರೆ ನಾವು ಗೆಸ್ಟ್ ಸರ್ವಿಸಸ್ ಹೇಳ್ತಾರೆ ನೋಡಿ, ಅದಕ್ಕೆ ಫ್ರಂಟ್ ಆಫೀಸ್ ಹೇಳ್ತಾರೆ. ಹೌಸ್ ಕೀಪಿಂಗ್ ಡಿಪಾರ್ಟ್ಮೆಂಟ್ ಇದೆ, I T department ಇದೆ, ಮೆಡಿಕಲ್ ಇದೆ, ಆಮೇಲೆ ಫೋಟೋಗ್ರಾಫ್ ಆಗಲಿ, ರೆಸ್ಟೋರೆಂಟ್ ಆಗಲಿ, ರಿಟೇಲ್ ಆಗಲಿ, ಸ್ಪಾ ಆಗಲಿ, ಸ್ಟೇಟ್ ರೂಮ್ ಆಗಲಿ, ಸ್ಟೋರ್ ರೂಮ್ ಆಗಲಿ, ಸಾರಿ, ಇವೆಲ್ಲದಕ್ಕೂ ಕೂಡ ಇವರು ಹೈಯರ್ ಮಾಡ್ತಾರೆ. ಸೊ ನಾವು ಅಪ್ಲೈ ಮಾಡಲಿಕ್ಕೆ ಈ ಜಾಬಿಗೆ ನೋಡಿ ಇಲ್ಲಿ ಲಾಗಿನ್ ಲಾಗಿನ್ ಅಂದರೆ ಲಾಗಿನ್ I D password ಕೇಳ್ತದೆ. ಯಾಕಂದರೆ ನಾನು ಇಲ್ಲಿ ಆಲ್ರೆಡಿ ನಂದು ಡಾಕ್ಯುಮೆಂಟ್ಸ್ ನಾನು ಆಲ್ರೆಡಿ ಸಬ್ಮಿಟ್ ಮಾಡಿದ್ದೇನೆ. ಸೊ ನನಗೆ ಲಾಗಿನ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನೀವು ಲಾಗಿನ್ I D ಆಮೇಲೆ ಪಾಸ್ವರ್ಡ್ ನಿಮ್ಮ ಹತ್ರ ಆಲ್ರೆಡಿ ನೀವು ಇಲ್ಲಿ ರಿಜಿಸ್ಟರ್ ರಿಜಿಸ್ಟರ್ ಮಾಡಿದ್ದರೆ ನಿಮಗೆ ಲಾಗಿನ್ I D ಮತ್ತು ಪಾಸ್ವರ್ಡ್ ಹಾಕಿ ನೀವು ಓಪನ್ ಮಾಡ್ಬೋದು. ಇಲ್ಲ ಅಂದರೆ ನೀವು ರಿ ನೀವು ರಿಜಿಸ್ಟ್ರೇಷನ್ ಕೊಟ್ಟು ನಿಮ್ಮದು ಆ್ಯಸ್ ಪರ್ ಪಾಸ್ಪೋರ್ಟ್ ಏನಿದೆ ನೋಡಿ, ಎಲ್ಲ ವೆರಿಫಿಕೇಷನ್, ಆಮೇಲೆ ಪಾಸ್ಪೋರ್ಟ್ ನಂಬರ್ ಆಗಲಿ, mobile number, email address, user name, password, retype password. ನೋಡಿ, you user name password ಎಲ್ಲ ನೆನ್ಪಿಟ್ಕೊಳ್ಳಿ. ಸೊ ನೀವು ನೆಕ್ಸ್ಟ್ ಟೈಮ್ ಹೋಗಿ ಲಾಗಿನ್ ಆಗುವಾಗ ಅದೇ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ ನೀವು ಲಾಗಿನ್ ಮಾಡಿ ಮಾಡಬೇಕಾಗುತ್ತೆ. ಸೊ ಇದನ್ನು ಮಾಡಿ ನೆಕ್ಸ್ಟ್ ಟೈಪ್ ಮಾಡಿದರೆ ನಿಮಗೆ ನಿಮ್ಮ ಅಪ್ಲಿಕೇಶನ್ ಸೇವ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಬಂದುಬಿಟ್ಟು ನೀವು ರೆಸ್ಯೂಮ್ ಅಪ್ಲೋಡ್ ಮಾಡಲಿಕ್ಕಿರುತ್ತೆ. ಆಮೇಲೆ ನಿಮ್ಮದು ಪರ್ಸ್ನಲ್ ಅಂದರೆ ಯಾವುದು ಎಕ್ಸ್ಪೀರಿಯನ್ಸ್ ಲೆಟರ್ ಆಗಲಿ, ಆಮೇಲೆ ನಿಮ್ಮ ಹತ್ರ ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಇದೆ ನೋಡಿ, ಅದೆಲ್ಲ ಅಪ್ಡೇಟ್ ಮಾಡಲಿಕ್ಕೆ ನೆಕ್ಸ್ಟ್ ಆಪ್ಷನ್ ಬರುತ್ತೆ. ಸೊ ನನಗೆ ಇಲ್ಲಿ ಅಪ್ಲೈ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾನು ಆಲ್ರೆಡಿ ಈ ಏಜೆನ್ಸಿಯಲ್ಲಿ ನಾನು ಅಪ್ಲೈ ನಾನು ಮಾಡಿದ್ದೇನೆ. ಸೊ
ಸೊ ನಾನಿಲ್ಲಿ ಕ್ರೂಸ್ ಶಿಪ್ ಜಾಬ್ಗೆ ಏಜೆನ್ಸಿಯಲ್ಲಿ ಯಾವ ಥರ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತೋರಿಸಿದ್ದೇನೆ. ಸೊ ನೀವು ಕೂಡ ಅಪ್ಲೈ ಮಾಡಿ. ಅದೇ ಥರ ನಾನು ಇದಕ್ಕಿಂತ ಮುಂಚೆ ಕೂಡ ನಾನು ಏಜೆನ್ಸೀಸ್ ವೀಡಿಯೋಸ್ ಮಾಡಿದ್ದೇನೆ. ಸೊ ಅದನ್ನು ಕೂಡ ನೋಡಿ, ಯಾಕಂದರೆ ಅದರಲ್ಲಿ ಕೂಡ ಬೇರೆ ಇನ್ನಿತರ ಏಜೆನ್ಸಿ ಕೂಡ ನಾನು ಮೆನ್ಷನ್ ಮಾಡಿದ್ದೇನೆ. ಸೊ ಅದೇ ಥರ ನೀವು ಈ ಈಗ ನಾವು ಯಾವ ಥರ ತೋರಿಸಿದೆ ನೋಡಿ, ಅದೇ ಥರ ನೀವು ಅಪ್ಲೈ ಮಾಡಿ. ಸೊ ನೆಕ್ಸ್ಟ್ ಯಾವ ಏನಂದರೆ, ನಿಮ್ಮದು ಈಗ ಇರುವ ಜಾಬನ್ನು ಯಾವುದು ಮಾಡ್ತಾ ಇದ್ದೀರಿ ನೋಡಿ, ಅದೇ ಫೀಲ್ಡಿಗೆ ನೀವು ಅಪ್ಲೈ ಮಾಡಿ. ಯಾಕಂದರೆ ಅವರು ಎಕ್ಸ್ಪೀರಿಯನ್ಸ್ ಲೆಟರ್ ಕೇಳ್ತಾರೆ. ಮಿನಿಮಮ್ ಒನ್ ಇಯರ್ ಇದು ಎಕ್ಸ್ಪೀರಿಯನ್ಸ್ ಲೆಟರ್ ಬೇಕಾಗುತ್ತೆ. One at least one year ಬೇಕಾಗುತ್ತೆ ನಮ್ಮ ಹತ್ರ ಎಕ್ಸ್ಪೀರಿಯನ್ಸ್ ಕ್ರೂಸ್ ಶಿಪ್ ಜಾಬ್ಗೆ ನಾವು ಜಾಯ್ನ್ ಆಗಬೇಕಾದ್ರೆ. ಅದೇ ಥರ ಸ್ಯಾಲ್ರಿ ಸ್ಲಿಪ್ ಕೂಡ ಕೇಳ್ತಾರೆ ಅವರು. ಸ್ಯಾಲ್ರಿ ಸ್ಲಿಪ್ ಅಂದರೆ at least minimum three months ಇದು ಕೇಳ್ತಾರೆ. ನಮ್ಮ ಹತ್ರ ಎಕ್ಸಿಸ್ಟಿಂಗ್ ನಾವು ಯಾವುದು ಕೆಲಸ ಮಾಡ್ತಾ ಇದ್ದೇವೆ ನೋಡಿ, ಅದರ ಸ್ಯಾಲ್ರಿ ಸ್ಲಿಪ್ ಕೇಳ್ತಾರೆ. ಸೊ ಇದನ್ನೆಲ್ಲ ನಾವು ಪಾಸ್ಪೋರ್ಟ್ ಆಗಲಿ, ಆಮೇಲೆ ಸ್ಯಾಲ್ರಿ ಸ್ಲಿಪ್, ಆಮೇಲೆ ಎಕ್ಸ್ಪೀರಿಯನ್ಸ್ ಲೆಟ್ರ್, ಇವೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡು ಕ್ರೂಸ್ ಶಿಪ್ ಜಾಬ್ಗೆ ಅಪ್ಲೈ ಮಾಡ್ಬೋದು. ತುಂಬಾ ವೇಕೆನ್ಸೀಸ್ ಬರ್ತಾ ಉಂಟು. ಯಾಕಂದರೆ ಏರ್ಬೋರ್ನ್ ಆಗಲಿ, ಕಾಮಾಕ್ಷಿ ಆಗಲಿ, ತುಂಬಾ ಒಳ್ಳೆ ಏಜೆನ್ಸೀಸ್, ತುಂಬಾ ಕಂಪನೀಸ್ ಇವರ ಹತ್ರ ಇದೆ. ತುಂಬಾ ಹೊಸ ಹೊಸ ಅಂದರೆ ಕ್ರೂಸ್ ಶಿಪ್ ಬರ್ತಾ ಇದೆ. ಸೊ ನೀವು ಕೂಡ ಅಪ್ಲೈ ಮಾಡಿ, ಅದೇ ಥರ ಬೇರೆಯವರು ಕೂಡ ಶೇರ್ ಮಾಡಿ.
ಇನ್ನೂ ಕೂಡ ಅಪ್ಡೇಟ್ಸ್ ಆದ ವಿಡಿಯೋವನ್ನು ನಾನು ಮಾಡ್ತಾ ಇರ್ತೇನೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much, bye.